ಆತ್ಮೀಯರೇ ನಮಸ್ಕಾರ. ಆ, ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಮತ್ತೋರ್ವ ಕವಿಯತ್ರಿ ಕೊಪ್ಪಳದ ಅರುಣಾ ನರೇಂದ್ರ. ಅರುಣಾ ನರೇಂದ್ರ ಇತ್ತೀಚೆಗೆ ಗಜಲ್ನಲ್ಲಿ ಭಾಳ ಚೆನ್ನಾಗಿ ಬರೀತಕ್ಕಂಥ ಕವಿಯತ್ರಿ. ಅವರ ಒಂದು ಗಜಲನ್ನು ನಾನಿಲ್ಲಿ ವಾಚನವನ್ನು ಮಾಡ್ತಾ ಇದ್ದೇನೆ. ಆ, ಗಜಲ್: ಕನಸುಗಳ ಕಡ ಕೇಳಬೇಡ ಡಾಲಿ, ನಾನದರ ಗಾಯಗಳ ಹೆಕ್ಕುತ್ತಿರುವೆ. ಹೃದಯದ ಮಾತಾಡಬೇಡ ಡಾಲಿ, ನಾನದರ ಚೂರುಗಳನ್ನು ಹೆಕ್ಕುತ್ತಿರುವೆ. ಕನಸುಗಳ ಕಡ ಕೇಳಬೇಡ ಡಾಲಿ, ನಾನದರ ಗಾಯಗಳ ಹೆಕ್ಕುತ್ತಿರುವೆ. ಹೃದಯದ ಮಾತಾಡಬೇಡ ಡಾಲಿ, ನಾನದರ ಚೂರುಗಳನ್ನು ಹೆಕ್ಕುತ್ತಿರುವೆ. ನೋವು ನಿರಾಶೆಗಳಿಗೆ ಹಣೆಯ ಬರಹವೇ ಹೊಣೆ, ನೋವು ನಿರಾಶೆಗಳಿಗೆ ಹಣೆಯ ಬರಹವೇ ಹೊಣೆ ಆಗಬೇಕೇನು? ಮನಸ್ಸಿಗೆ ಬೆನ್ನು ಹತ್ತಬೇಡ ಡಾಲಿ, ಮನಸ್ಸಿಗೆ ಬೆನ್ನು ಹತ್ತಬೇಡ ಡಾಲಿ, ನಾನದರ ಭಾವಗಳ ಹೆಕ್ಕುತ್ತಿರುವೆ. ಬೇಲಿಯ ಮೇಲೆ ಅರಳಿದರೂ ಬೆರಗುಗೊಳಿಸುವ ಹೂವಾಗಬೇಕು. ಬೇಲಿಯ ಮೇಲೆ ಅರಳಿದರೂ ಬೆರಗುಗೊಳಿಸುವ ಹೂವಾಗಬೇಕು. ಮಾತಿಗೆ ಸೋತು ಹೋಗಬೇಡ ಡಾಲಿ, ಮಾತಿಗೆ ಸೋತು ಹೋಗಬೇಡ ಡಾಲಿ, ನಾನದರ ಮೌನಗಳ ಹೆಕ್ಕುತ್ತಿರುವೆ. ತೊಟ್ಟು ಕಳಿಚಿದ ಎಲೆ ಗಿಡಕ್ಕೆ ಗೊಬ್ಬರವಾಗಿ ಬಂದ ಬೆಸೆಯುತ್ತದೆ. ತೊಟ್ಟು ಕಳಿಚಿದ ಎಲೆ ಗಿಡಕ್ಕೆ ಗೊಬ್ಬರವಾಗಿ ಬಂದ ಬೆಸೆಯುತ್ತದೆ. ಕರಳು ಕೊರಗಿಸಬೇಡ ಡಾಲಿ, ಕರಳು ಕೊರಗಿಸಬೇಡ ಡಾಲಿ, ನಾನದರ ಸಿಕ್ಕುಗಳನ್ನು ಹೆಕ್ಕುತ್ತಿರುವೆ. ಸೋಲಿನ ಭಯ ಮೆಟ್ಟಿ ನಿಂತ ಅರುಣ, ಸೋಲಿನ ಭಯ ಮೆಟ್ಟಿ ನಿಂತ ಅರುಣ ಗೆಲುವೇ ತಾನಾಗಿದ್ದಾಳೆ. ಹಸಿವು ನೆನಪಿಸಬೇಡ ಡಾಲಿ, ಹಸಿವು ನೆನಪಿಸಬೇಡ ಡಾಲಿ, ನಾನದರ ಬಾಧೆಗಳನ್ನು ಹೆಕ್ಕುತ್ತಿರುವೆ. ಕನಸುಗಳ ಕಳ ಕಡ ಕೇಳಬೇಡ ಡಾಲಿ, ನಾನದರ ಗಾಯಗಳ ಹೆಕ್ಕುತ್ತಿರುವೆ. ಹೃದಯದ ಮಾತಾಡಬೇಡ ಡಾಲಿ, ನಾನದರ ಚೂರುಗಳ ಹೆಕ್ಕುತ್ತಿರುವೆ, ನಾನದರ ಚೂರುಗಳ ಹೆಕ್ಕುತ್ತಿರುವೆ. ಧನ್ಯವಾದಗಳು.